ಹಾಯ್, ನಮಸ್ತೆ ಎಲ್ರಿಗೂ. ಇದು ಕರ್ಣ ಸೀರಿಯಲ್ ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಕರ್ಣ ನಯನತಾರ ಜೊತೆ ಕಾರಲ್ಲಿ ಹೋಗ್ತಾ ಇರುವಾಗ ಅವಳು ಅವರು ಹೇಳ್ತಾರೆ, ನೀನು ಶಾಪಿಂಗ್ ಮಾಲ್ ಹತ್ರ ಹೋಗು ಅಂತ ಹೇಳ್ತಾಳೆ. ಅಜ್ಜಿ ಹೇಳಿದ ಕಡೆ ಹೋಗು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕರ್ಣ ಮೆಸೇಜ್ ಮಾಡಿರ್ತಾನೆ, ಶಾಪಿಂಗ್ ಎಲ್ಲಿ ಬರಬೇಕು ಅಂತ. ಅದಕ್ಕೆ ನಿಧಿಗೆ ಹೇಳ್ತಾಳೆ ಅವಳ ಅಕ್ಕ, ಈ ಥರ ಹೋಗಬೇಕು ಅಂತ. ಊಸ್ವರಲ್ಲಿ ಮೆಸೇಜ್ ಮಾಡಿದ್ದಾನೆ, ಶಾಪಿಂಗ್ ಲೊಕೇಶನ್ ಕಳಿಸಿದ್ದಾನೆ, ನಾವು ಅಲ್ಲಿ ಹೋಗಿ ಮೀಟ್ ಮಾಡಬೇಕಂತೆ ಅಂತ ಹೇಳ್ತಾಳೆ. ಇಲ್ಲಿ ತಾರಾ ಏನು ಮಾಡ್ತಾಳೆ, ಅವಳ ಗಂಡನಿಗೆ ಫೋನ್ ಮಾಡಿ, ಈಗಲೇ ನಾನು ಲೊಕೇಶನ್ ಕಳಿಸಿದ್ದೀನಿ ಅಂದರೆ ಗಂಡನಲ್ಲ ತಮ್ಮನಿಗೆ ಫೋನ್ ಮಾಡಿ, ಈಗಲೇ ಲೊಕೇಶನ್ ಕಳಿಸ್ತೀನಿ, ಅಣ್ಣನನ್ನು ಅಲ್ಲಿ ಕರ್ಕೊಂಡು ನೀನು ಬಾ ಅಂತ ಹೇಳ್ತಾನೆ, ಅಂದರೆ ಮಾಲಿಗೆ. ಇಲ್ಲಿ ಕರ್ಣ ಬರ್ತಾನಂತ ನಿಧಿ ಎಲ್ಲ ರೋಸ್ ತಗೊಂಡು, ಇಷ್ಟು ರೋಸ್ನ ನಾನು ನನ್ನ ಫೇವ್ರೆಟ್ ಪರ್ಸನ್ಗೆ ಕೊಡ್ತೀನಿ ಅಂತ ಹೇಳ್ತಾಳೆ. ಯಾಕೆ ತಾರ ಇಲ್ಲಿ ಕರ್ಣನನ್ನು ಕಳಿಸಿ ಅಲ್ಲಿ ಅವನ ಮಾವನ ಕಳಿಸ್ತಾನೆ ಅಂದರೆ, ಅವರು ನೋಡಿ ಅವರಿಗೆ ಇಷ್ಟ ಇರಲ್ಲ ಇವನು ಮದುವೆ ಆಗೋದು, ಹುಡುಗಿ ಲವ್ ಮಾಡೋದು, ಇಲ್ಲಿ ಸಿಕ್ಕಿ ಬೀಳಬೇಕು ಅಂತಲೇ ತಾರ ಈ ಥರ ಮಾಡಿರೋದು. ಇಲ್ಲಿ ತಾರ ಹೇಳ್ತಾಳೆ, ನಾನೇ ನಿನ್ನನ್ನು ಕಳಿಸಿ ನಾನೇ ಅಣ್ಣನನ್ನು ನಿನ್ನ ಹಿಂದೆ ಚೂ ಬಿಟ್ಟಿದ್ದೀನಿ ಅಂತ ಎಲ್ಲ ಇವಳ ಪ್ಲ್ಯಾನ್. ಇಲ್ಲಿ ಮತ್ತೆ ಕರ್ಣನ ಮೇಲೆ ಕೋಪ ಬರಬೇಕಂತ, ಇವತ್ತು ನೀನು ಬಚಾವಾಗಲಿಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ಕರ್ಣನ ಹಿಂದೆ ಹೂ ಇಟ್ಕೊಂಡು ನಿಧಿ ಬರ್ತಾ ಇರ್ತಾಳೆ. ಹಾಗೆ ಕರ್ಣ ಇಲ್ಲಿ ಡ್ರೆಸ್ಸಸ್ ಲೇಡೀಸ್ ಸೆಕ್ಷನಲ್ಲಿ ಡ್ರೆಸ್ಸಸ್ ಎಲ್ಲ ನೋಡ್ಕೊಂಡಿರ್ತಾನೆ. ಇನ್ ಇದನ್ನೇನಾದರೂ ನೋಡಿದರೆ ಅಲ್ಲಿಗೆ ಕತೆ ಮುಗೀತು, ಆಲ್ರೆಡಿ ಮದುವೆ ಆಗಬಾರ್ದು ಅಂತೆಲ್ಲ ಪ್ರಾಮಿಸ್ ತಗೊಂಡಿದ್ದಾರೆ. ಅದಕ್ಕೆ ನೋಡಬೇಕು ಏನಾಗುತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ. ಕರ್ಣ ಸಿಕ್ಕಿ ಬೀಳ್ತಾನ ಇಲ್ಲ ಏನಾದರೂ ಬಚಾವಾಗ್ತಾನ ನೋಡುವ.